ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಎರಡನೆಯ ಕಿರು ಪರೀಕ್ಷೆ ಡಿಸೆಂಬರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ವರ್ಷನೇ ನಡೆದಿರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇದು. ಈ ಮಂತಿನಲ್ಲೇ ನಡೀತಾ ಇರುವಂತಹದ್ದು. ಹಾಗಿದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆಯ ಸಂಪೂರ್ಣವಾದಂತಹ ಪ್ರಶ್ನೆ ಪತ್ರಿಕೆ ಜೊತೆಯಲ್ಲಿ ಉತ್ತರವನ್ನು ಕೂಡ ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದರೆ ನಿಮ್ಮ ಒಂದು ಕೊಡುವಂತಹ ಕಿರು ಪರೀಕ್ಷೆಯಲ್ಲಿ ಚೆನ್ನಾಗಿ ಉತ್ತರಿಸ್ಬೋದು ಅನ್ನುವಂತಹದ್ದು. ಈಗಾಗಲೇ ಮತ್ತೊಂದು ಕಾಲೇಜಿನಲ್ಲಿ ನಡೆದಿರುವಂತಹ ಪರೀಕ್ಷೆಯ ಒಂದು ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದು. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯ ಉತ್ತರವನ್ನು ನೋಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವಂತಹ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ, ಮಗು ಹುಟ್ಟಿದ್ದು ಎಲ್ಲಿ ಅಂತಂದರೆ ಅದು ಆಸ್ಪತ್ರೆಯಲ್ಲಿ. ಶಿಲುಬೆ ಏರಿದವರು ಯಾರು ಅಂದರೆ ಅದು ಜೀಸಸ್. ಯಾವ ಕತೆ ಹೇಳಬೇಕು ಅಂತ ಹೇಳ್ಬಿಟ್ಟು ಮನೋರಮೆ ಕೇಳ್ತಾಳೆ ಅಂದರೆ ಅದು ರಾಮಾಯಣದ ಕಥೆಯನ್ನ. ಪೊಲೀ ಪೊಲೀಸರು ಏನಂತ ಮಹಜರನ್ನ ಬರ್ಕೊಳ್ತಾರೆ ಅಂದರೆ ಕೋವಿ ಸಿಕ್ಕಿದೆ, ಹೆಣ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಒಂದು ಮಹಜರನ್ನ ಬರ್ಕೊಳ್ತಾರೆ. ಇನ್ನು ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಕಲಿಯುಗದ ಅಮೃತ ಯಾವುದು ಅಂದರೆ ಅದು ಚಹಾ. ಲೇಖಕರು ಹೇಳುವ ಹಳ್ಳಿಯ ಚಹಾ ಹೋಟೆಲಿನ ಹೆಸರು ಚಂದ್ರಭವನ. ಕನ್ನಡವು ಕಸ್ತೂರಿ ಎಂದವರು ಯಾರು ಅಂದರೆ ಅದು ಮನೋರಮೆ. ಇನ್ನು ವಂದಿಸಿ ಬರೆಯಿರಿ ನೋಡ್ತಾ ಹೋಗೋಣ. ಮುಂಬೈ ಜಾತಕ ಮುಂಬೈ ಜಾತಕ ಅನ್ನುವಂತಹ ಒಂದು ಪದ್ಯವನ್ನು ರಚಿಸಿದಂತಹವರು ಜಿ ಎಸ್ ಶಿವರುದ್ರಪ್ಪನವರು. ಶಿಲುಬೆ ಏರಿದ್ದಾನೆ ಅನ್ನುವಂತಹ ಒಂದು ಪದ್ಯವನ್ನು ರಚಿಸಿದಂತಹವರು ಕೆ ಎಸ್ ನಿಸಾರ್ ಅಹಮದ್ ರವರು. ಹಾಗೆ ಒಂದು ಹೂವು ಹೆಚ್ಚಿಗೆ ಇಡುತ್ತೀನಿ ಅನ್ನುವಂತಹ ಒಂದು ಪದ್ಯವನ್ನು ರಚಿಸಿದಂತಹವರು ಲಲಿತಾ ಸಿದ್ದಬಸವಯ್ಯ ಅವರು. ಇನ್ನು ಒಂದು ಮುಂದಿನ ಮೇನನ್ನು ನೋಡೋದಾದರೆ ವಿಭಾಗ ಆಗೆ ಸಂಬಂಧಿಸಿದಂತೆ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಮಗು ಏನೇನು ಕಲಿಯಿತು ಅನ್ನುವಂತಹ ಒಂದು ಪ್ರಶ್ನೆ. ಇದು ಗದ್ಯಗಳಿಗೆ ಇದು ಪದ್ಯಗಳಿಗೆ ಸಂಬಂಧಿಸಿರುವಂತಹದ್ದು. ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತಂದಿದೆ, ಮುದುಕ ಏನೆಂದು ಗೋಗರಿಯುತ್ತಾನೆ ಅನ್ನುವಂತಹದ್ದು. ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ,
ಕತೆಯನ್ನು ಯಾವ ರಸಗಳಲ್ಲಿ ಹೇಳಲೆಂದು ಮುದ್ದಣ ಕೇಳಿದನು?
ಪಟ್ಟಣದ ಹೋಟೆಲಿನ ಕಟ್ಟಡ ಹೇಗಿದೆ ಅನ್ನುವಂಥದ್ದು. ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನು ತಿಳಿಸಿದ್ರು ಅನ್ನುವಂಥದ್ದು. ಇನ್ನು ವಿಭಾಗ ಹೀಗೆ ಸಂಬಂಧಿಸಿದಂತೆ ಯಾವುದಾದರೂ ಒಂದಕ್ಕೆ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ ಅಂತ ಕೇಳಿದರೆ, ಬಂದೇ ತೀರುತ್ತದೆ ದೈವಿ ರಾಜ್ಯ ಅನ್ನುವಂತಹದ್ದು, ಮಾತೇ ಮರೆತು ಹೋಗಿದೆ ಕಣೆ ಅನ್ನುವಂಥದ್ದು. ಈ ಎರಡೂ ಕೂಡ ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಮುಂದಿನದು ಯಾವುದಾದರೂ ಒಂದಕ್ಕೆ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯ ಕೇಳಿದೆ ಅಂತ ಕೇಳಿದರೆ, ನಿನಗಾವ ರಸದೊಳಿಷ್ಟಂ ಅನ್ನುವಂಥದ್ದು, ಕೋವಿ ಸಿಕ್ಕಿದೆ ಹೆಣ ಸಿಗಲಿಲ್ಲ, ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು, ಮತ್ತೊಂದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು ಆಗಿದೆ. ಮುಂದಿನದು ವಿಭಾಗ ಹೀಗೆ ಸಂಬಂಧಿಸಿದಂತೆ ಮೂರನೇ ಮೇನಲ್ಲಿ ಕೆಳಗಿನ ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಹದಿನೆಂಟನೆಯ ಪ್ರಶ್ನೆ, ಮಗು ಕಲಿತದ್ದು ಮತ್ತು ವಿದ್ಯಾಭ್ಯಾಸ ಮಾಡುವ ವಿವರಣೆಯನ್ನ ವಿಶ್ಲೇಷಿಸಿ ಅನ್ನುವಂಥದ್ದು. ಹಾಗೆ ಹತ್ತೊಂಬತ್ತನೇದು ಯಾವ ಸ್ಥಳಗಳಲ್ಲಿ ಜೀಸಸ್ ಶಿಲುಬೆ ಏರಿದ್ದಾನೆ ಚರ್ಚಿಸಿ ಅನ್ನುವಂಥದ್ದು.
ಮುದುಕನ ಕುರಿತು ಮುದುಕಿಯ ನೆನಕೆಗಳೇನು ಅನ್ನುವಂಥದ್ದು. ಹಾಗೆ ಮುಂದಿನದು ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಮೂರು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಕೇವಲ ನೀವು ಒಂದಕ್ಕೆ ಮಾತ್ರ ಉತ್ತರಿಸಬೇಕಾಗುತ್ತೆ. ಮುದ್ದಣ್ಣ ಅರಮನೆಯಿಂದ ಬಂದ ಪರಿಯನ್ನ ಮನೋರಮೆಯ ಉಪಚಾರವನ್ನು ವಿವರಿಸಿ ಅಂತ ಇದೆ. ಹಾಗೆ ಹಳ್ಳಿಯ ಚಹಾ ಅಂಗಡಿಯನ್ನ ಪರಿಚಯಿಸಿ ಅಂತ ಇದೆ. ಇನ್ನು ವೇಲಾಯುಧನ ಹೆಂಡತಿಗೆ ಆನೆಯ ಬಗ್ಗೆ ಸವತಿ ಮಾತ್ಸರ್ಯ ಮಾ ಉಂಟಾಗಲು ಕಾರಣವೇನು ಅಥವಾ ಸವತಿ ಮಾತ್ಸರ್ಯ ಮೂಡಲು ಕಾರಣವೇನು ಅಂತ ಇದೆ. ನೋಡಿ, ಇದು ಕೂಡ ಅಷ್ಟೇ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಒಂದು ಪ್ರಶ್ನೆ ರಿಪೀಟ್ ಆಗಿರುವಂತಹದ್ದನ್ನು ನೋಡ್ಬೋದು. ಮುಂದಿನ ಒಂದು ಮೇನು ವಿಭಾಗ ಊಗೆ ಸಂಬಂಧಿಸಿರುವಂಥದ್ದು ಭಾಷಾಭ್ಯಾಸ. ನಾಲ್ಕನೆಯ ಮೇನು ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಸೂಚನೆಗನುಗುಣವಾಗಿ ವಿವರಿಸಿ ಅಥವಾ ಉತ್ತರಿಸಿ ಅಂತ ಇದೆ. ನೋಡಿ, ಈ ಪದಗಳ ನಾನಾರ್ಥವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ನೋಡಿ, ನರ ಅಂದರೆ ದೇಹದ ಒಂದು ಭಾಗದಲ್ಲಿ ಇರುವಂತಹ ನರ ಅಂತಲೂ ಕೂಡ ಕರಿಬೋದು. ಹಾಗೆ ನರ ಅಂದರೆ ಮನುಷ್ಯ ಅಂತಲೂ ಕೂಡ ಕರೆಯಲಾಗುತ್ತೆ. ಇನ್ನು ಅರಿ ಅಂದರೆ ತಿಳುವಳಿಕೆ, ಮತ್ತೊಂದು ಅರಿ ಅಂದರೆ ಶತ್ರು ಅಂತ ಆಗುತ್ತೆ. ಇನ್ನೊಂದು ಸಾರು ಅಂತ ಅಂದರೆ, ಸಾರುವುದು ಅಂದರೆ
ಒಂದು ವಿಷಯವನ್ನು ಪ್ರಚಾರ ಮಾಡುವಂಥದ್ದು ಅಂತ ಆಗುತ್ತೆ.
ಸಾರು ಅಂತಂದರೆ ಊಟ ಮಾಡುವಂತಹ ಒಂದು ರಸಕ್ಕೆ ಸಾರು ಅಂತ ಕರೀತಾರೆ. ಡಂಗೂರವನ್ನು ಸಾರುವಂಥದ್ದು ಅಂತ ಹೇಳ್ತೀವಲ್ಲ, ಅದಕ್ಕೂ ಕೂಡ ಸಾರುವುದು ಅಂತ ಹೇಳ್ಬಿಟ್ಟು ಕರೀತಾರೆ. ಇನ್ನು ಈ ಪದಗಳ ಗುಣವಾಚಕಗಳನ್ನು ಬರೆಯಿರಿ ಅಂತ ಕೇಳಿದರೆ ದುರ್ಜನ, ಇದರಲ್ಲಿರುವಂತಹ ಒಂದು ಗುಣವಾಚಕ ದುರ್ ಅಂದರೆ ಕೆಟ್ಟ, ಜನ ಅಂತ ಅರ್ಥ. ಇನ್ನು ಸುಣ್ಣದ ಹರಳಿನಲ್ಲಿ ಇರುವಂಥದ್ದು ಸುಣ್ಣ, ರಸಬಳ್ಳಿ ಅನ್ನುವಂಥದ್ರಲ್ಲಿ ರಸ. ಇನ್ನು ಈ ಕ್ರಿಯಾಪದಗಳ ಕಾಲವನ್ನು ಹೆಸರಿಸಿ ಅಂತ ಕೇಳಿದರೆ, ಅಂದರೆ ಹೇಳಿದಾಗ, ಹೇಳಿದಾಗ ಅಂತಂದರೆ ಅದು ಮುಂದೆ ನಡಿಬೇಕಾದದ್ದು, ಸೊ ಅದು ಭವಿಷ್ಯತ್ ಕಾಲ. ನೋಡಿದನು, ನೋಡಿದನು ಅನ್ನುವಂಥದ್ದು ಈಗಾಗಲೇ ಕ್ರಿಯೆ ಮುಗ್ದೋಗಿರುವಂತಹದ್ದು, ಹೀಗಾಗಿ ಅದು ಭೂತಕಾಲ ಆಗುತ್ತೆ. ಕಲಿಯುವುದು ಅನ್ನುವಂತಹದ್ದು ವರ್ತಮಾನ ಕಾಲ. ಮುಂದಿನದು ಯಾವುದಾದರೂ ಒಂದನ್ನು ಕುರಿತು ಪತ್ರವನ್ನು ಬರೆಯಿರಿ ಅಂತ ಕೇಳಿದರೆ ಒಂದು ವೈಯಕ್ತಿಕ ಪತ್ರ ಇರುತ್ತೆ, ಒಂದು ಮತ್ತೊಂದು ವ್ಯಾವಹಾರಿಕ ಪತ್ರ ಇರುತ್ತೆ. ನೀವು ಒಂದು ಅಭ್ಯಾಸವನ್ನು ಮಾಡಿದರೆ ಸರಿಯಾಗಿ ನಿಮ್ಮ ಒಂದು ದ್ವಿತೀಯ ಕಿರು ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕಗಳನ್ನು ಪಡಿಬಹುದು. ಧನ್ಯವಾದಗಳು.